ಮೊದಲಿಂದ ಮಾಡಿ ಮಾತಾಡಿ.
ಸರ್ ನಮಸ್ತೆ, ನನ್ನ ಯಾರು ಅಂತ ನಿಮಗೆ ಗೊತ್ತಿದೆ ಆಲ್ರೆಡಿ, ಜ್ಯೋತಿ ಪ್ರಕಾಶ್ ಅಂತೇಳಿ. ಪ್ರೇಕ್ಷಕರೇ, ಇವರು ಸತೀಶ್ ಅಂತಂದು,
ಯಾವ ಊರು,
ನಾವು ಚನ್ನಾಪುರ ಗ್ರಾಮ,
ಇವರು
ತಾಲೂಕು ಯಾವ ಸರ್?
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
Okay
ಇವರಿಗೆ
ನಮ್ಮದು ಒಟ್ಟು 5 ಎಕರೆಯಲ್ಲಿ ಅಡಿಕೆ ಪ್ಲಾಂಟೇಶನ್ ಮಾಡಿದ್ದೀವಿ. ಅದರಲ್ಲಿ 3000 ಸಸಿ, ಅಂದಾಜು 3000 ಸಸಿ ಕೂತ್ಕೊಂಡಿದ್ದಾವೆ. ನಾವು ಸಸಿ ತಂದಾಗ ಬಹಳ ಚಿಕ್ಕ ಸೈಜಲ್ಲಿ ಇದ್ವು. ಆಮೇಲೆ ಈಗೇನು ಲಾಸ್ಟ್ ಇವರು ಒಂದು 5 ಪ್ರಾಡಕ್ಟ್ಸ್ ಕೊಟ್ಟಿದ್ರು ವಿವೋದ್ದು.
okay
ಅದು ತಂದು ಕೊಟ್ಟಿಂದೆ ನಾವು 6 ತಿಂಗಳಲ್ಲಿ ನಮ್ಮ ಒಂದು ಗಿಡ ನೋಡಿರ್ಬೋದು, ಈ ತರ ಬೆಳವಣಿಗೆಗಳು ಆಗಿದಾವೆ.
okay
ದಪ್ಪನಾಗಿ ಸುಳಿ ಎಲ್ಲ ಬರ್ತಾ ಇದೆ.
okay
ಇವೆಲ್ಲ ಹೊಸ ಗರಿ ಅದಾವಲ್ಲ, ಇವು ಪ್ರಾಡಕ್ಟ್ಸ್ ಹಾಕಿಟ್ಟು ಬಂದಿರೋ. ಇಲ್ಲಿ ಇನ್ನೊಂದಿದೆ ನೋಡಿ, ಸುಳಿ ಬಂದಿರೋದು.
okay okay
ಇವೆಲ್ಲ ಸುಳಿ ದಪ್ಪ ದಪ್ಪನಾಗೆ ಸುಳಿ ಬರ್ತಾ ಇದೆ.
okay
ಆಮೇಲೆ ನಮ್ಮಲ್ಲಿ ಯಥೇಚ್ಛವಾಗಿ ಉಷ್ಣಾಂಶ ಜಾಸ್ತಿ ನಮ್ದು.
okay.
ವಾತಾವರಣದಲ್ಲಿ ಯಾವಾಗಲೂ ನಮ್ಮ 37ರಿಂದ 38 ಡಿಗ್ರಿ ಇರುತ್ತೆ ನಮ್ಮ ವಿಜಯನಗರ ಜಿಲ್ಲಾ, ಅದರಲ್ಲಿ ಹರಪನಹಳ್ಳಿ ತಾಲೂಕಲ್ಲಿ. ಆದ್ರೂ ನೀರಿನ ಅಭಾವ ಮತ್ತೆ ಇದ್ರ ಎಲ್ಲ ಜೊತೆಗೆ ತೇವಾಂಶ ಇವ್ರು ಗಮ್ಮವು ಕೊಟ್ಟಿದ್ರಲ್ಲ, ಅದಕ್ಕೆ ಇಟ್ಕೊಂಡು ಅಲ್ಲಿ ತೇವಾಂಶ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡ್ಬಿಟ್ಟು ಗಿಡ ನಮ್ಗೆ ಒಳ್ಳೆ ಸಮೃದ್ಧಿಯಾಗಿ ಬೆಳವಣಿಗೆ ಬಂದಿದೆ ಸರ್.
ಸರ್, ಈಗ ಹಾಕಕ್ಕಿಂತ ಮುಂಚೆ ಗಿಡ ಹೆಂಗಿತ್ತು, ನಾವು ಹಾಕಿದ್ಮೇಲೆ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದೆ, ಬಡ್ಡೆ ಆಗಲಿ ಇದಾಗಲಿ?
ಹಾಕಕ್ಕಿಂತ ಮುಂಚೆನೆ ನಮ್ದು ಬಹಳ ಇದು ಬಹಳ ದಿನದ ಗಿಡಗಳಲ್ಲ ಇವು.
ಹಾಂ,
ನಾವು ಸಸಿನ ತಂದು ಇಲ್ಲಿ ಹೊಲಕ್ಕೆ ಹಾಕಿದಾಗ ನಾವು ಹಾಕಿಂದೆ ನಾವು ಒಟ್ಟು ಈಗ ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ.
ಓಕೆ. ಈಗ ನಾವು ನಾಲ್ಕು ಥರ ಪ್ರಾಡಕ್ಟ್ ಕೊಟ್ಟಿದ್ವಿ ಸರ್.
14 ತಿಂಗಳ ಸಸಿ ಇವು. ಹಾ, ಹೌದು ಹೌದು
ಡೆವಲಪರ್ ಅಂತ ಒಂದು ಕೊಡಿದ್ವಿ, ಕಿಸಾನ್ ಗ್ರೋತ್ ಅಂತ ಕೊಡಿದ್ವಿ, ಕಿಸಾನ್ ಕಿಂಗ್ ಅಂತ ಕೊಡಿದ್ವಿ, ಗ್ರೋ ಮ್ಯಾಕ್ಸ್ ಅಂತ ಕೊಡಿದ್ವಿ.
ಹೌದು,
ಅದೆಲ್ಲ ನಾಲ್ಕು ಥರ ಸೇರಿಸಿ ಮಿಕ್ಸ್ ಮಾಡಿ ಗಿಡಕ್ಕೆ ಒಂದೊಂದೇ ಲೀಟ್ರ್ ಹಾಕ್ಸಿದ್ದಾರೆ.
ಮಿಕ್ಸ್ ಮಾಡಿ ಹಾಕಿದ್ರು, ಒಂದೊಂದೇ ಲೀಟರ್ ಹಾಕಿದ್ರು.
ಹಾಕ್ಸಿದ್ಮೇಲೆ ಯಾವ ರೀತಿ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದೆ?
ನೋಡ್ಬೋದಲ್ಲ, ನಿಮ್ ಕಣ್ಣೆದುರಿಗೆ ಇದೆ. ಇದು ಒಂದು ವರ್ಷದ ಮೇಲೆ 2 ತಿಂಗಳದ ಅಂದ್ರೆ ನೋಡ್ರಿ ಎಷ್ಟು ದಪ್ಪ ಬಡ್ಡೆಗಳು ಬಂದಿದಾವ.
ಬಡ್ಡೆ
ಓಕೆ
ಭೂಮಿನೂ ಎಷ್ಟು ಮಿದುವಾಗಿದೆ ನೋಡ್ರಿ, ಹೌದ್ರಾ?
ಓಕೆ. ಆಮೇಲೆ ಸರ್, ಬಿಸಿಲು ಜಾಸ್ತಿ ಆಗಿ ಇದು ಗರಿ ಎಲ್ಲೋ ಟೈಪ್ ಆಗಿ ರೆಡ್ ಮಲ್ಸ್ ಆಗಿತ್ತು.
ಹಾ,
ಆಮೇಲೆ ಹಳದಿ ರೋಗ ಬಂದಿತ್ತು, ಮುಟ್ರ ಥರ ಆಗಿತ್ತು.
ಹೌದು ಬಂದಿತ್ತು. ಹ್ಮ್
ಆಮೇಲೆ ನೀವು ಸಡನ್ ಕಾಲ್ ಮಾಡಿ ಸರ್ ಬನ್ನಿ ಅಂತ, ಯಾಕಂದ್ರೆ ನೀವು ಕಾಲ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹೌದು.
ಬಂದ್ವಿ. ಬಂದ್ಮೇಲೆ ನಾವು ಏನು ಮಾಡಿದ್ವಿ, ಮೂರು ಥರ ಔಷಧಿ ಯೂಸ್ ಮಾಡಿದ್ವಿ.
ಹ್ಮ್ ಸ್ಪ್ರೇ ಮಾಡೋದು
ಯುವ ಫೈಟರ್ ಅಂತ ಒಂದು, ಯುವ ಶೈನ್ ಅಂತ ಒಂದು, ಹಾಂ, ಆಮೇಲೆ ಗ್ರೋಮ್ಯಾಕ್ಸ್ ಅಂತ ಒಂದು, ಜೊತೆ ನೀಮ್ ಆಯಿಲ್ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡಿದ್ಮೇಲೆ ಎಷ್ಟು ಮಟ್ಟಿಗೆ ಇದು ರೆಡ್ ಮೆಲ್ಸ್ ಆಗಲಿ ಹಳದಿ ರೋಗ ಆಗಲಿ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದೆ ಸರ್?
ನಿಮ್ಮ ಆಯ್ತು ಹ್ಮ್ ನೋಡ್ರಿ, ಈಗೆಲ್ಲ ರೆಡ್ ಮೆಡ್ಸ್ ಎಲ್ಲ ಈಗ ಹಳದಿ ರೋಗ ಅವೆಲ್ಲ ಹೋಗ್ಬಿಟ್ಟು ನೋಡ್ರಿ, ಎಲ್ಲಿ ನಮ್ಮಲ್ಲಿ ರೆಡ್ ಮೆಡ್ಸ್ ಅವು ಕಾಣಿಸ್ತಾ ಇಲ್ಲ.
ನೋಡಿ ಸರ್, ಒಂದ್ ಗಿಡದ
ಓಕೆ. ಆ ಬಂದಾಗ ಇದು ಮಾಡೋಕಾರೆ ಹಿಂಗಿತ್ತ, ಕರೆದು ಬರೀ ಕೆಂಪಗಾಗೋದಲ್ಲ.
ಕೆಂಪು ಬರ್ತಾ ಇತ್ತು,
ಕೆಂಪು ಬರ್ತಾ ಇತ್ತಲ್ವಾ?
ಓಕೆ. ಅಂದ್ರೆ ಸುಳಿನ ಅಷ್ಟು ವೀಕ್ ಆಗಿತ್ತು ಅದು.
ವೀಕ್ ಆಗಿತ್ತು.
ಓಕೆ.
ಇದು ಹಾಕಿ ಪ್ರಾಡಕ್ಟ್ಸ್.
ಸ್ಪ್ರೇ ಮಾಡಿದ್ಮೇಲೆ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದೆ. ಈ ಬಿಸಿಲಿಗೆ ನಾವೇನಾದ್ರು ಕೆಮಿಕಲ್ ಹೊಡೆದ್ರೆ ಒಂದು 10 ದಿವಸ, ಈಗೇನು 15 ದಿವಸ ಅಷ್ಟೇ ಪವರ್, ಅದು ಎಗೇನ್ ರೀ ಇದಾಗೋದು.
ಹೌದೌದು ಹೌದು.
ಬಟ್ ಏನು ಮಾಡಿದ್ವಿ, ಆರ್ಗ್ಯಾನಿಕ್ 1 ರೂಪಾಯಿ 10 ರೂಪಾಯಿ ಕಾಸ್ಟ್ ಜಾಸ್ತಿ ಆಗೋಕ್ಕಿಂತ ನಾವು ಆರ್ಗ್ಯಾನಿಕ್ ಕೊಡ್ಸೋದು ಅಂತೇಳಿ ಕಂಪ್ನಿ ಮೇಲೆ ಬಿಲೀವ್ ಆಗಿ ಹೊಡ್ಸಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ರಿಸಲ್ಟ್ ಅದು ತಗಂತ ಸರ್?
ಒಳ್ಳೆ ಚೆನ್ನಾಗಿ ರಿಸಲ್ಟ್ ಏನೋ ಚೆನ್ನಾಗಿ ಬಂದಿದೆ. ಆ ಥರ ನಮ್ಗೇನೋ ಇದು ಮತ್ತೆ ಆಮೇಲೆ ಕೆಮಿಕಲ್ಸ್ ಏನು ಸ್ಪ್ರೇ ಮಾಡ್ತೀವಲ್ಲ, ಸ್ಪ್ರೇ ಮಾಡೋರಿಗೂ ಸ್ವಲ್ಪ ಅಡ್ಡ ಪರಿಣಾಮಗಳು ಬರುತ್ತೆ.
ಓಕೆ.
ಅದು ಇದು ಸ್ಪ್ರೇ ಮಾಡಿದಾಗ ನಮ್ಗೆ ಯಾವ್ದೇ ಥರ ಇದು ಆಗ್ಲಿಲ್ಲ, ಅಡ್ಡ ಪರಿಣಾಮಗಳೇನು ಬೀಳಲಿಲ್ಲ.
ಹೌದು ಹೌದು, ಅದು ಓಕೆ. ಈಗ ನಿಮಗೆ ಅನುಭವ ಆಯ್ತು ಈಗ. ಓಕೆ ಓಕೆ.
ಆಮೇಲೆ ಒಳ್ಳೆ ಚೆನ್ನಾಗಿ ಇದು ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ.
ಬರೀ ಒನ್ ಟೈಮಿಗೆ ಹಿಂಗಾಗಿದೆ.
ಒನ್ ಟೈಮ್ ಬಂದಿದೆ.
ನಾವು 6 ತಿಂಗಳು ಒನ್ ಟೈಮ್ ಅಂತ ಇರ್ತೀವಿ, ಇಲ್ಲ 5 ತಿಂಗಳು 5 ತಿಂಗಳು ಆದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ.
ಹಾಂ, ಸ್ಟಾರ್ಟ್ ಮಾಡಿ.
ವರ್ಷಕ್ಕೆ 2 ಟೈಮ್ ಈ ಥರ ಹಾಕ್ಸಿದ್ರೆ ಇನ್ನು ಎಷ್ಟು ವರ್ಷದಲ್ಲಿ ಇದು ಒಮ್ಮೆಳೆ ಹೊಡಿಬೋದು ಸರ್? ನಿಮ್ಮ ಜಸ್ಟ್ ಊಹೆ.
ನನ್ನ ಊಹೆ ಪ್ರಕಾರ ಇನ್ನು 2 ವರ್ಷದಲ್ಲಿ ಒಂಬಳೆ ಬರ್ಬೋದು ಅಂತ.
ಓಕೆ, ನೋಡಿ ರೈತರೇ, ಈ ನಮ್ಮ ಯುವ ಮಾರ್ಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯಾಕೆ ಹಾಕ್ಸ್ಬೇಕಂದ್ರೆ ರೈತರು ನಾವು ತಿಳಿ ಹೇಳ್ತೀವಿ ಅಂದರೆ, ಆರ್ಗ್ಯಾನಿಕ್ ಅಲ್ಲಿ ದ್ವಿದಳ ಧಾನ್ಯಗಳು ಮತ್ತು
ಗಂಜಿಲ
ಹಸುವಿನ ಗಂಜಲ ಮತ್ತು ಆಮೇಲೆ ಕಂಟೆಂಟ್ಗಳು, micronutrient, humic acid, fulvic acid ಇವೆಲ್ಲ ಇರೋದ್ರಿಂದ ಏನಾಕತ್ತಂದ್ರೆ ಬೆಳೆ ಬೇರುಗಳ ಸಂಖ್ಯೆ ಜಾಸ್ತಿ ಯಾವ ರೀತಿ ಆಳ ಹೋದಂಗೆಲ್ಲ ಬಡ್ಡೆ ಗಾತ್ರ ದಪ್ಪ ಬರುತ್ತೆ.
ಹೆಚ್ಚಾಗಿ
ಬಡ್ಡೆ ಗಾತ್ರ ದಪ್ಪ ಬಂದಾಗ ಯಾವುದೇ ಥರದ ರೋಗ ಬರಲ್ಲ ಸರ್. ಬಂದು ಕೂಡ ಅವಾಯ್ಡ್ ಮಾಡೋ ಒಂದು ಇದು ಇದೆ, ಇಮ್ಯುನಿಟಿ ಬರ್ತದೆ ಸರ್.
ಇಮ್ಯುನಿಟಿ ಬರುತ್ತೆ.
ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಈ ನಮ್ಮ ಯುವ ಪ್ರಾಡಕ್ಟ್ ಬಗ್ಗೆ ನಿಮಗೆ ಭಾಳ ಇದಾಯ್ತಲ್ಲ, ಯಾರು ಕೇಳಿಲ್ಲ ಎಷ್ಟು ಮಟ್ಟಿಗೆ ಇದ್ರ ಬಗ್ಗೆ ಫೀಡ್ಬ್ಯಾಕ್ ಆಗಲಿ, ಕಂಪ್ನಿ ರೆಫರ್ ಬಗ್ಗೆ ಎಷ್ಟು ಮಟ್ಟಿಗೆ ಖುಷಿಯಾಗಿ ಕೇಳಿ ಹೇಳ್ತೀರಾ ನೀವು ಬೇರೆ?
ತುಂಬಾ ಖುಷಿಯಾಗಿ ಹೇಳ್ತೀವಿ. ಯಾರಾದ್ರೂ ಇದ್ರೆ ನಾವು ರೆಫರ್ ಮಾಡ್ತೀವಿ, ಹಿಂಗ ನಾವು ಈ ತರ ಉಪಯೋಗಿಸಿದೀವಿ, ಬೇರೆ ನೀವು ಇದ್ದ ಅಂದ್ರೆ ನಮ್ಮಲ್ಲಿ ಕಂಪ್ನಿಯಿಂದ ಕಾಂಟ್ಯಾಕ್ಟ್ ಮಾಡಿರ್ತಕ್ಕಂಥ ನಾಗರಾಜ್ ಸರ್ ಆಯ್ತು ಅಥವಾ ಜ್ಯೋತಿ ಪ್ರಕಾಶ್ ಅವರಾಯ್ತು, ಕಾಂಟ್ಯಾಕ್ಟ್ ಮಾಡಕ್ಕೆ ನಾವು ನಂಬರ್ ಕೊಟ್ಟು
ಓಕೆ ಓಕೆ ಸರ್, ತಮ್ಮ ಅಭಿಪ್ರಾಯ ಏನಿಲ್ಲ ಅಂದರೆ, ತಮ್ಮ ಅಭಿಪ್ರಾಯ ಈ ಥರ ನಮ್ಮ ಕಡೆ ಹುಡುಗನ ಇದು ಮಾಡೋದು ಅಂದರೆ ನಾವು ಅವ್ರನ್ನ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಪ್ಯಾಕ್ ಮಾಡಿ ನಾವು ರೆಫರ್ ಮಾಡ್ಬೋದು.
ಮಾಡ್ಬೋದು ಸರ್, ಮಾಡ್ಬೋದು. ಅವರು ಇಂಟ್ರೆಸ್ಟ್ ಇದ್ದಾರೆ,
ಏನು ಬೇಕೋ ನಾವು ಅವರಿಗೆ ಡೆವಲಪ್ಮೆಂಟ್ ಮಾಡ್ತೀವಿ.
ಅವರು ಇಂಟ್ರೆಸ್ಟ್ ಇದ್ದಾರೆ.
ಓಕೆ, ಅಲ್ಲ ಮಾತಾಡಿ ಸರ್.
ಬೇಕಾದ್ರೆ ನೀವು.
ಈಗ ಅಮ್ಮನ ನೋಡಿ, ಒಬ್ಬ ಹೌಸ್ ಹೋಲ್ಡ್ ಅಮ್ಮ ಅಡುಗೆ ಮಾಡೋ ಅಮ್ಮ ಇವತ್ತು
ವಯಸ್ಸಾಗಿರೋರು ಹೆಚ್ಚು ಕಡಿಮೆ 60 ವರ್ಷ ಈಗ ನಮ್ಮ ತಾಯಿಗೆ.
ಹಾಂ ಅವರೇ ಫಾರಿನ್ ಹೋಗ್ತಾರಂದ್ರೆ ಇನ್ನು ಅವ್ರು ಏನಪ್ಪ ನೀನು ಓದೋದು? ಡಿಪ್ಲೊಮಾ ಮಾಡಿ.
ಶಿವಕುಮಾರ್ ಅಂತೇಳಿ.
ಆ ಅಮ್ಮನ ಥಿಂಕ್ ಮಾಡಿ ನೀನು ಇದಾಗ್ತದೆ ಅಂದರೆ ನೀನು ಎಷ್ಟು ಮಟ್ಟಿಗೆ ಅರ್ನಿಂಗ್ ಮಾಡೋಕ್ಕೆ ನಿನಗೆ ಅವಕಾಶ ಇದೆ ಅಂತ ಜಸ್ಟ್ ನೀನು ಇಮೇಜ್ ಮಾಡಿ
ಮಾಡಿ ನೋಡೋಣಲ್ಲ, ಮಾಡಿ ಅದಕ್ಕೆಲ್ಲ ಸಪೋರ್ಟಿಗೆ ನಾವಿರ್ತೀವಿ, ನೀವು ಒಬ್ರನ್ನೇ ಬಿಡಲ್ಲ ನಾವು ಯಾವ್ದೇ ಕಾರಣಕ್ಕೂ.
ನೋಡೋಣಲ್ಲ. ಮಾಡೋಣ ಸರ್. ಆ ರೀತಿ ನಾವು ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾವು ಪುಷ್ ಮಾಡ್ತೀವಿ, ನೀವು ಸುಮ್ಮನೆ ಕೂತ್ಕೊಂಡ್ರು ನಾವು ಪುಷ್ ಮಾಡ್ತೀವಿ ನಿಮ್ಮನ್ನು. ಈಗ ನಾನು ಎಲ್ಲ ಕಡೆ ಅಡ್ಡಾಡ್ತಿರ್ತೀನಿ. ಈಗ ಶಿವಕುಮಾರ್ ಇಲ್ಲೇ ಸ್ಟಾರ್ಟ್ ಮಾಡಿದ್ರೆ ನನಗೆ ಈಜಿ, ದಾವಣಗೆರೆ ಇರ್ತಾರೆ, ಇಲ್ಲೇ ಇದ್ದಾರೆ ಬಂಗ. ಈಗ ನೋಡಿ ತುಂಬಿಗೆರೆ ಎಲ್ಲ ಇದ್ದಾರೆ, ಇಲ್ಲ ಐತೆ ಓಡ್ಬಿಡ್ತಾರಲ್ಲ.
ಹೌದು,
ತುಂಬಿಗೆರೆ ಇದೆ, ತೂಲಹಳ್ಳಿ ಇದೆ, ಇಲ್ಲಿ ಇದು ಎಂತದು ಚಿಂಗಿದುರ್ಗ ಇದೆ,
ಹ್ಞೂ
ಕುರುಮಂಗನಹಳ್ಳಿ
ಕಲ್ಲಾಪುರ ಇದೆ, ಕಲ್ಲಳ್ಳಿ
ಅಲ್ಲ.
ಸರ್, ಇದರಲ್ಲಿ ಓಕೆ
ಇದೆ. ಇವೆಲ್ಲ ಸರೌಂಡಿಂಗ್ ಎಲ್ಲ ಕಸ್ಟಮರ್ ಇದಾರಲ್ಲ, ಎಲ್ಲ ನಿಮಗೆ ನಿಮ್ಮ ಹತ್ರನೇ ಬರಂಗೆ ನಾವು ಸ್ಟಾಕ್ ಪಾಯಿಂಟ್ ಮಾಡ್ಕೊಟ್ರೆ ನಿಮ್ಮ ಎಲ್ಲ ನಿಮ್ಮ ಹತ್ರನೇ ಬಂದು ತಗೊಂಡ್ ಹೋಗ್ತಾರೆ. ಇಲ್ಲ ನೀವೇ ತಗೊಂಡ್ ಹೋಗಿ ಕೊಡಿ ಪರವಾಗಿಲ್ಲ, ಕಸ್ಟಮರ್ ಅಟ್ರಾಕ್ಟ್ ಆಗ್ತಾರೆ. ನೀವೇ ತಗೊಂಡ್ ಹೋಗಿ ಕೊಟ್ರೆ ಏನ್ ಬಹಳ ದೂರ ಇರಲ್ಲ, 10-10 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇರುತ್ತಲ್ಲ, ನೀವೇ ತಗೊಂಡ್ ಹೋಗಿ ಕೊಟ್ರೆ ಇನ್ನೂ ಖುಷಿ ಆಗುತ್ತೆ.
ಇದೆ ಸರ್.
ಸಾಕು.
ಅಣ್ಣ, ನಾನು ನಿಮ್ಮ ಹತ್ರ ಬಂದಿದ್ದೆ ಅದರಲ್ಲಿ ಆಗಿನ.
ಓಕೆ ಮಾಡ್ಕೊಂಡು. ಓಕೆ ಮಾಡಿ.